ನಮಸ್ಕಾರ ವೀಕ್ಷಕರೇ, ಬಿಗ್ ಬಾಸ್ ಕನ್ನಡ ಸೀಸನ್ 11 ಇಂದು ಇವತ್ತಿನ ಲೈವ್ ಅಪ್ಡೇಟ್ಸ್ ಏನಪ್ಪ ಅಂದರೆ, ಈ ವಾರದ ಕಳಪೆ ಯಾರು, ಈ ವಾರದ ಉತ್ತಮ ಯಾರು, Captaincy Task ವಿನ್ ಆಗಿದ್ಯಾರು ಆ್ಯಂಡ್ ಈ ವಾರದ ಎಲಿಮಿನೇಷನಲ್ಲಿರೋ ಟ್ವಿಸ್ಟ್ ಏನು ಅಂತ ನೋಡೋಣ. ಅದಕ್ಕೂ ಫಸ್ಟ್ ನೀವೇನಾದರೂ ಈ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಇಷ್ಟ ಆದರೆ ಲೈಕ್ ಮಾಡಿ. ಉತ್ತಮ ನೋಡೋದಾದರೆ ಟಾಸ್ಕ್ ಚೆನ್ನಾಗಿ ಆಡಿ ಟಾಸ್ಕ್ಗೋಸ್ಕರ ಹೆಡ್ ಶೇವ್ ಮಾಡಿಸಿರೋ ಲಾಸ್ಟ್ ವೀಕಲ್ಲಿ ಕಳಪೆ ತಗೊಂಡಿರೋ ರಜತ್ಗೆ ಈ ವೀಕ್ ಉತ್ತಮ ಸಿಗುತ್ತೆ. ಆ್ಯಂಡ್ ಕಳಪೆ ನೋಡೋದಾದರೆ ಕಾಂಪಿಟೇಷನಲ್ಲಿ ಇಬ್ಬರಿದ್ದಾರೆ, Chaitra Kundapura and Mokshitha. But finally captaincy ಟಾಸ್ಕ್ಗೆ eligible ಇದ್ರೂ ಈಗೋ ತೋರಿಸಿ ಗೇಮ್ ಆಡ್ದಲೇ ಇರೋದ್ರಿಂದ ಎಲ್ಲರೂ ಸೇರಿ ಮೋಕ್ಷಿತಾಗೆ ಕಳಪೆ ಕೊಡ್ತಾರೆ. ಆ್ಯಂಡ್ ಇವತ್ತು Captaincy Task ಆಗಿದ್ದು ಶಿಶಿರ್ ಆ್ಯಂಡ್ ಗೌತಮಿ ಫೈನಲ್ ರೌಂಡ್ಗೆ ಬರ್ತಾರೆ. ಆ್ಯಂಡ್ ಫೈನಲಿ ಗೌತಮಿ ಟಾಸ್ಕ್ ವಿನ್ ಆಗಿ ನೆಕ್ಸ್ಟ್ ವೀಕ್ಗೆ ಕ್ಯಾಪ್ಟನ್ ಅಂತಲೇ ಹೇಳ್ಬೋದು. ಎಲಿಮಿನೇಷನ್ ಬಗ್ಗೆ ನೋಡೋದಾದರೆ ಈ ವೀಕ್ ನೋ ಎಲಿಮಿನೇಷನ್ ಇದ್ದು ಯಾರೂ ಔಟ್ ಆಗಲ್ಲ ಅಂತಲೇ ಹೇಳ್ಬೋದು. ಇನ್ನು ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.